ತೊಗರಿಹಂಕಲ್ ವೃತ್ತ ಜೈ ಭುವನೇಶ್ವರಿ ಆಟೋ ನಿಲ್ದಾಣದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದರು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕನ್ನಡ ನಾಡಿನ ನೆಲ ಜಲದ ರಕ್ಷಣೆ ಮತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರದ್ದು. ವ್ಯವಹಾರಿಕವಾಗಿ ಇತರ ಭಾಷೆಗಳನ್ನು ಬಳಸಿದರು ಕನ್ನಡ ಭಾಷೆಯನ್ನು ನಾವು ಯಾವತ್ತೂ ಮರೆಯಬಾರದು ಎಂದು ಹೇಳಿದರು.
ಎಲ್ಲರೂ ನಮ್ಮ ಮಾತೃಭಾಷೆಯನ್ನು ಉಳಿಸ್ಬೇಕು, ಜೊತೆಗೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಮಾತೃಭಾಷೆಯನ್ನ ಕಲಿಸ್ಬೇಕು. ನಾನು ಹೇಳೋದು ಯಾವಾಗಲೂ ನಮ್ಮ ಮಾತೃಭಾಷೆ ನಮ್ಮ ಜೀವ, ಮಾತೃಭಾಷೆ ನಮ್ಮ ಜೀವ. ಆದ್ರೆ ಆಂಗ್ಲ ಭಾಷೆ ಯಾಕೆ ಕಲಿಸ್ಬೇಕು ಅಂತ ಹೇಳಿದ್ರೆ ಅದು ಬದುಕಿಗಾಗಿ. ಇದು ಕನ್ನಡ ಭಾಷೆ ಮಾತೃಭಾಷೆ ಜೀವ, ಅದು ಬದುಕಿಗಾಗಿ ಇಂಗ್ಲಿಷ್ ಭಾಷೆಯನ್ನ ಕಲಿಸಿ ಬೇರೆ ದೇಶಗಳಿಗೆ ನೌಕರಿಗೆ ಹೋಗುವಂತ ಸಂದರ್ಭದಲ್ಲಿ ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಆ ಭಾಷೆಯನ್ನ ಕಲಿಬೇಕು ಅನ್ನೋ ಒಂದು ಹೇಳ್ತಾ, ನಾವು ಆದಷ್ಟು ಈಗಾಗಲೇ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡ್ತಿದ್ದೇವೆ.
ನಗರಸಭೆ ಸದಸ್ಯರಾದ ರೂಪಾ ಕುಮಾರ್ ಅವರು ಮಾತನಾಡಿ, ಕನ್ನಡ ನಮ್ಮ ಅಸ್ಮಿತೆ, ನಮ್ಮ ಭಾಷೆ ಮೇಲಿನ ಅಭಿಮಾನ ಹೆಚ್ಚಿಸಿಕೊಂಡು ಮನದಲ್ಲಿ ಆರಾಧಿಸಬೇಕು. ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಕವಿವಾಣಿಯಂತೆ ನಾವೆಲ್ಲರೂ ಮಾತೃಭಾಷೆ ಉಳಿಸಿ ಬೆಳೆಸೋಣ ಎಂದರು.
ಏನಂದ್ರೆ ಕನ್ನಡ ನಾವು ನಮ್ಮ ಕರ್ನಾಟಕದಲ್ಲೇ ಕೂಡ ನಾವು ಕನ್ನಡಕ್ಕೋಸ್ಕರ ನಾವು ನಮ್ಮ ಭಾಷೆಗೋಸ್ಕರ ನಾವು ಹೋರಾಟ ಮಾಡೋ ತರ ಆಗಿದೆ. ಯಾಕೆಂದ್ರೆ ಎಷ್ಟೋ ಜನ ವ್ಯಾವಹಾರಿಕವಾಗಿ ಬೇರೆ ಭಾಷೆಗಳನ್ನ ಬಳಸ್ಕೋಬೇಕು, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಹಂಗಂತ ನಮ್ಮ ಕನ್ನಡ ಮರೆಯುವಷ್ಟು ಬೇರೆ ಭಾಷೆಗಳ ಮೇಲೆ ವ್ಯಾಮೋಹ ಇರಬಾರ್ದು ಅಂತ ಕೇಳ್ಕೊಳ್ತೀನಿ. ಹಾಗೆ ಅಣ್ಣ ಹೇಳ್ದಂಗೆ ನಮ್ಮ ಕನ್ನಡ ನೆಲ ಭಾಷೆ ಒಂದಿದು ಅಂತ ಬಂದಾಗ, ನಾಡ ನುಡಿ ಅಂತ ಬಂದಾಗ ಖಂಡಿತ ಅವರು ಆಟೋ ಚಾಲಕರು ಯಾವಾಗ್ಲೂ ಕೂಡ ಮುಂದೆ ಇರ್ತಾರೆ.
ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾದ ಎಂಟಿ ಜಗದೀಶ್ ಮರೆಬೈಲು ಅವರು ಮಾತನಾಡಿ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸಿ ಮಾತೃಭಾಷೆ ಕನ್ನಡ ಮನೆ ಮನಗಳಲ್ಲಿ ರಾರಾಜಿಸಬೇಕು ಎಂದು ಹೇಳಿದರು.
ನಾವುಗಳು ಕನ್ನಡಕ್ಕೆ ಧಕ್ಕೆಯಾದ ಸಂದರ್ಭದಲ್ಲಿ ನಮ್ಮ ಆಟೋ ಚಾಲಕರು ಮತ್ತು ಮಾಲೀಕರುಗಳು ಯಾವುದೇ ಅವರ ಸ್ವಂತ ಸ್ವಂತ ಕುಂದು ಕೊರತೆಗಳಿದ್ರು ಕೂಡ ಅದೆಲ್ಲ ಬದಿಗೊತ್ತಿ ಅವರು ಕನ್ನಡ ಹೋರಾಟಗಳಲ್ಲಿ ಹಾಗೂ ಈ ನೆಲ ಜಲಕ್ಕೆ ತೊಂದರೆಯಾದ ಸಂದರ್ಭದಲ್ಲಿ ಹೋರಾಟ ಮಾಡ್ತಾರೆ.
ಯಾವತ್ತಿದ್ರು ನಮ್ಮ ಭಾಷೆಯನ್ನ ಉಳಿಸ್ಬೇಕು. ನಾವು ನಮ್ಮ ಭಾಷೆ, ನಮ್ಮ ಜಲ, ಇದಕ್ಕೆಲ್ಲ ನಾವೇನೇ ಇದ್ ಬಂದ್ರು ಹೋರಾಟ ಮಾಡಿ ಫಸ್ಟ್ ನಮ್ಮ ಭಾಷೆ, ಆಮೇಲೆ ಅನ್ಯ ಭಾಷೆನೂ ಕಲಿಬೇಕು, ಅದ್ರ ಜೊತೆ ನಮ್ಮ ಭಾಷೆನ ಉಳಿಸ್ಬೇಕು.
ಈ ಕನ್ನಡ ಬಳಸ್ತಾ ಇರೋದು ಯಾರಂದ್ರೆ ನಮ್ಮ ಆಟೋ ಚಾಲಕರು ಮಾಲೀಕರು. ಕನ್ನಡ ಉಳಿತಾ ಇರೋದು ಆಟೋ ಚಾಲಕರು ಮಾಲೀಕರೇ. ಯಾರೇ ನಮ್ಮ ಪ್ರವಾಸೋದ್ಯಮ ಚಿಕ್ಕಮಗಳೂರು ಆಗಿರೋದ್ರಿಂದ ನಮ್ಮ ಆಟೋ ಚಾಲಕರ ಮಾಲೀಕರು ಯಾರೇ ಬಸ್ ಸ್ಟ್ಯಾಂಡಿಂದ ಬಂದರು, ಮೇಡಮ್ ಯಾವ ಕಡೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ನೀವು ಅಂತ ಹೇಳಿ ಕನ್ನಡವನ್ನು ಕಲಿಸ್ತಾ, ಕನ್ನಡವನ್ನು ಮಾತಾಡ್ತಿ, ಕನ್ನಡವನ್ನು ಉಳಿಸ್ತಾ ಬರ್ತಾ ಇದ್ದಾರೆ. ನಮ್ಮ ಆಟೋ ಚಾಲಕರ ಮಾಲೀಕರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ. ದೇವರು ಆ ಭುವನೇಶ್ವರಿ ತಾಯಿ ಎಲ್ಲ ಒಳ್ಳೇದ್ ಮಾಡಿ ಎಲ್ರಿಗೂ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನು ಹೆಚ್ಚು ಬಾಡಿಗೆ ನಡೀಲಿ ಅಂತ ಹೇಳಿ ಸರ್ಕಾರದಿಂದ ಸವಲತ್ತೆಲ್ಲ ನಮಗೆಲ್ಲ ಒದಗಿಸ್ಕೊಡ್ಲಿ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಕಾರ್ಯಕ್ರಮದಲ್ಲಿ ಸಂಚಾರಿ ಪೊಲೀಸ್ ಠಾಣಾಧಿಕಾರಿ ಧನಂಜಯ್, ನಗರಸಭೆ ಸದಸ್ಯರಾದ ಪರಮೇಶ್ ರಾಜ್, ದೇವರಾಜ್ ಅರಸು, ಕಲಂದರ್, ದಿನೇಶ್ ಹಾಗೂ ಇನ್ನಿತರ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.